Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಮಂಡೇ ಈವ್ನಿಂಗಾಗೆ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಂಜೆ 5 ಗಂಟೆಗೆ ನನ್ನ ಲಾಗ್ ಸ್ಟಾರ್ಟ್ ಆಗಿದೆ. ಫ್ರೆಂಡ್ಸ್, ಇವತ್ತು ನನ್ನ ಈವ್ನಿಂಗ್ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಈ ವಿಡಿಯೋದಲ್ಲಿ ಈವ್ನಿಂಗ್ ಸಂಜೆ ಟೈಮಲ್ಲಿ ಹೆಣ್ಮಕ್ಳು ಯಾವ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು, ಸಂಜೆ ಹೊತ್ತು ಏನು ಮಾಡಿದ್ರೆ ಒಳ್ಳೆಯದು, ಏನು ಮಾಡಿದ್ರೆ ಒಂದು ಸ್ವಲ್ಪ ಕೆಟ್ಟದಾಗುತ್ತೆ ಅನ್ನೋದನ್ನೆಲ್ಲ ಈ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ತಿಳಿದಿರೋದು, ದೊಡ್ಡವರಿಂದ ಕೇಳಿ ತಿಳ್ಕೊಂಡಿರೋದು, ಹಾಗೆ ಅಪ್ಪಯಿಂದ, ಕೆಲವು ಹಾಗೆ ಜನರಲ್ ನಾಲೆಜಿಂದ ನಾನು ತಿಳ್ಕೊಂಡಿರೋ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ವಿಡಿಯೋ ನೋಡ್ತಾ ಇದ್ದೀರಾ ನಂದು, ಆದರೆ ಲೈಕ್ ಮಾಡ್ತಾ ಇಲ್ಲ. ನೀವು ಲೈಕ್ ಮಾಡಿದ್ರೇ ನನಗೆ ಗೊತ್ತಾಗೋದು ನಿಮ್ಗೆ ವಿಡಿಯೋ ಇಷ್ಟ ಆಗ್ತಾ ಇದೆಯೋ ಇಲ್ವೋ ಅಂತ. ಸೊ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? ಫ್ರೆಂಡ್ಸ್, ಇವಾಗ ಈವ್ನಿಂಗ್ 5 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತನಲ್ಲ. ಸೊ ಇವಾಗ ಜಸ್ಟು ನಂದು ಸ್ನಾನ ಆಯಿತು. ನೀವು ಕೇಳ್ಬೋದು, ಏನಮ್ಮ ಬೆಳಗಿಂದ ಸ್ನಾನ ಮಾಡಿಲ್ಲ, ಇವಾಗ ಸ್ನಾನ ಮಾಡಿದ್ಯಾ ಸಂಜೆ 5 ಗಂಟೆಯಲ್ಲಿ ಅಂತ ಕೇಳ್ಬೋದು. ಫ್ರೆಂಡ್ಸ್, ನಾನು ಬೆಳಗ್ಗೆ ಪೂಜೆ ಮಾಡೋಣ ಅಂದ್ಕೊಂಡೆ. ಹರ್ಷು ಪೂಜೆ ಮಾಡಿದ್ರು, ನನ್ನ ಹಸ್ಬೆಂಡು. ಅವರು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದ್ರು. ಸರಿ, ನಾನು ಈವ್ನಿಂಗ್ ಮಾಡೋಣ ಪೂಜೆ ಅಂತ ಅಂದ್ಕೊಂಡೆ. ಆಮೇಲೆ ಮಧ್ಯಾಹ್ನ ಮಾಡಬೇಕಾಗಿತ್ತು. ಬಟ್ ಏನಾಯಿತು ಅಂತಂದರೆ ನನ್ನ ಮಗು ಕೈ ಬಿಡಲೇ ಇಲ್ಲ. ನನ್ನ ಮಗಳು, ನಿಮ್ಮನೆ ಮಕ್ಕಳು ಹೆಂಗೋ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ಮಗಳಂತೂ ಅಮ್ಮನ ಕೈಯೇ ಬಿಡೋದಿಲ್ಲ. ಎಲ್ಲೋದ್ರೂ ಅಮ್ಮ ಜೊತೆನೇ ಇರಬೇಕು, ಏನು ಮಾಡಿದ್ರು ಅಮ್ಮ ಜೊತೆ ಇರಬೇಕು. ನಿಜ ಹೇಳ್ಬೇಕಂತಂದರೆ ನನಗೆ ತಿನ್ನೋಕ್ಕೂ ಬಿಡಲ್ಲ, ಮಲ್ಗೋಕ್ಕೂ ಬಿಡಲ್ಲ ನನ್ನ ಮಗಳು. ಆ ರೀತಿ ಇದ್ದಾಳೆ ನನ್ನ ಮಗಳು. ಇವಾಗ ಅವಳು ಮಲಗಿದ್ದಾಳೆ. ಅದಕ್ಕೆ ನಾನು ಫಸ್ಟು ಸ್ನಾನ ಮಾಡ್ಕೊಂಬಿಟ್ಟೆ. ಇವಾಗ ಸಂಜೆ ಹೊತ್ತು ಕೆಲಸಗಳೆಲ್ಲ ಇದೆ. 6 ಗಂಟೆ ಒಳಗಡೆ ನಾನು ಎಲ್ಲ ಕೆಲಸಗಳು ಮಾಡ್ಕೊಬೇಕು, ಪೂಜೆನೂ ಮಾಡಬೇಕು, ಆಮೇಲೆ ರಾತ್ರಿಗೂ ಅಡುಗೆ ಮಾಡಬೇಕು. ಸೊ ಇದು ಈವ್ನಿಂಗಿಂದ ನೈಟ್ವರೆಗೂ ನನ್ನ ರೊಟೀನ್ ಲಾಗ್ ಆಗಿರುತ್ತೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಸೊ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ಬನ್ನಿ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ನನ್ನ ರೊಟೀನ್ ಏನು ಅಂತಂದರೆ, ಇವಾಗ ಫಸ್ಟು ಮನೆ ಕೆಲಸ ಮಾಡಬೇಕು. ಸೊ ಏನೇನು ಕೆಲಸಗಳಿದ್ದಾವೆ ಎಲ್ಲ ಶೇರ್ ಮಾಡ್ಕೊತೀನಿ. ನಾನು ಸ್ನಾನ ಮಾಡಿಕೊಂಡು ನೋಡಿ ಈ ರೀತಿ ರೆಡಿ ಆಗಿದ್ದೀನಿ. 6 ಗಂಟೆ ಒಳಗಡೆ ಹೆಣ್ಮಕ್ಳು ಈ ರೀತಿ ರೆಡಿ ಆಗಿಬಿಡಬೇಕು. ಕುಂಕುಮ ಇಟ್ಕೊಂಡು, ತಲೆ ಬಾಚ್ಕೊಂಡು, ಹೂವು ಬಂದು ಪ್ಲಾಸ್ಟಿಕ್ ಹೂವು ಮುಟ್ಕೊಂಡಿದ್ದೀನಿ. ಹೂವು ಇರಲಿಲ್ಲ. ಸೊ ಇದು ಹಾಗೆ ಯೂಸ್ ಮಾಡೋಣ ಅಂತ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಹೂವು ಮುಟ್ಕೊಂಡು, ಕುಂಕುಮ ಇಟ್ಕೊಂಡು, ಲಕ್ಷಣವಾಗಿ ಹೆಣ್ಮಕ್ಳು ಸಂಜೆ ಹೊತ್ತು ರೆಡಿಯಾಗಿರಬೇಕು ಪೂಜೆಗಿಂತ ಮುಂಚೆ. ಮನೆಗೆ ಯಾರಾದರೂ ಸಂಜೆ ಹೊತ್ತು ಬಂದರೂ ಕೂಡ ಏನು ಹಿಂಗಿದ್ದಾರೆ ಅಂತ ಅಂದ್ಕೊಳ್ಳೋಕ್ಕಿಂತ ಎಷ್ಟು ಲಕ್ಷಣವಾಗಿದ್ದಾರೆ, ಏನೋ ಒಂಥರ ಅವ್ರಿಗೆ ಸಂತೋಷ ಆಗಬೇಕು ನಮ್ಮ ಮುಖ ನೋಡಿದ ತಕ್ಷಣ. ಹಾಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಹೆಣ್ಮಕ್ಳು ಸಂಜೆ ಹೊತ್ತು ಹೆಂಗಿರ್ತಾರೋ, ಸಂಜೆ ಹೆಂಗಿರ್ತಾರೋ ಅದ್ರ ಮೇಲೆ ಡಿಪೆಂಡೆಡು ಹೆಣ್ಮಕ್ಳು ಎಷ್ಟು ಸಂಸ್ಕಾರವಾಗಿ ಬೆಳೆದಿದ್ದಾರೆ ಅನ್ನೋದು. ಯಾಕಂತಂದರೆ ಹೆಣ್ಮಕ್ಳು ಅಂದರೆ ಅಷ್ಟೇ, 6 ಗಂಟೆ ಆಗಿ ಒಳಗಡೆ ಎಲ್ಲ ಕ್ಲೀನಾಗಿ ರೆಡಿ ಆಗಿಬಿಟ್ಟು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿ ರಾತ್ರಿಗೆ ಅಡುಗೆ ಸ್ಟಾರ್ಟ್ ಮಾಡಿಬಿಡ್ಬೇಕು. ಸೊ ಆವಾಗ ಹೆಣ್ಮಕ್ಳು ಪರವಾಗಿಲ್ಲ, ಎಲ್ಲ ಒಳ್ಳೆ ಸಂಸ್ಕಾರ ಇರೋವಂಥ ಹೆಣ್ಮಗುನೇ ಸಂಸಾರ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಾರೆ. ಬಟ್ ಕೆಲವು ಸಮಯದಲ್ಲಿ ನೋಡಿ, ಹುಷಾರಿಲ್ದಿದ್ದಾಗ, ಮಗು ನೋಡ್ಕೊಳ್ಳೋರು ಯಾರೂ ಇಲ್ದಿದ್ದಾಗ ಆ ಟೈಮಲ್ಲಿ ನಾವು ಕೂಡ ಒಂದು ಸ್ವಲ್ಪ ಕೇರ್ಲೆಸ್ ಮಾಡಿಬಿಡ್ತೀವಿ. ಬಟ್ ನಮ್ಮ ಪ್ರಾಬ್ಲಮ್ ನಮಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತಾಗಲ್ಲ. ಆದರೂ ಕೂಡ ಹೆಣ್ಮಕ್ಳು ಈ ರೀತಿ ಇರೋದೇ ಬೆಸ್ಟು. ಈಗ ನಾನು ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ. ಸೊ ಏನೇನು ಕೆಲಸ ಇದೆ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಫ್ರೆಂಡ್ಸ್, ಸಂಜೆ ಹೊತ್ತು ನಾನು ಮಾಡ್ಕೊಳ್ಳೋ ಮೊದಲನೇ ಕೆಲಸ ಅಂತಂದರೆ ಮನೆ ಒಳಗಡೆ ಹೊರಗಡೆ ಕ್ಲೀನಾಗಿ ಕಸ ಗುಡಿಸ್ಕೊಂಬಿಡ್ತೀನಿ. ಹಾಗೆ ಗೇಟ್ ಆಚೆ ಕೂಡ ಕಸ ಗುಡಿಸ್ಕೊಂಬಿಡ್ತೀನಿ. ನೋಡಿ, ಇವಾಗ ಇಲ್ಲಿ ಮನೆ ಮುಂದೆ ಗುಡಿಸ್ಕೊತಾ ಇದ್ದೀನಿ. ನಾನು ಮಾಡೋ ಎಲ್ಲ ಕೆಲಸಗಳು ಶೇರ್ ಮಾಡ್ಕೊತಾ ಇಲ್ಲ, ಯಾಕಂತಂದರೆ ಎಲ್ಲ ಶೇರ್ ಮಾಡ್ಕೊಂಡ್ರೆ ವೀಡಿಯೋ ಲೆಂತ್ ಆಗುತ್ತೆ, ಅದಕ್ಕೆ. ಸೊ ಇವಾಗ ಹೊರ್ಗಡೆ ನಾನು ಗುಡಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಸಂಜೆ ಹೊತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ನೋಡಿ, 6 ಗಂಟೆ ಆಗೋಷ್ಟೊತ್ತಲ್ಲಿ ಎಲ್ಲ ಕೆಲಸಗಳು ಮುಗಿಸ್ಕೊಂಡು 6 ಗಂಟೆ ಕರೆಕ್ಟಾಗಿ ಇನ್ನೇನಿಲ್ಲ, ಪೂಜೆ ಮಾಡೋ ಥರ ಇಟ್ಕೊಂಬಿಡ್ಬೇಕು ನಾವು. ಸೊ ಹೆಣ್ಮಕ್ಳು ಈ ರೀತಿ ಮಾಡಿಕೊಂಡ್ರೇ ಬೆಸ್ಟು. 6 ಗಂಟೆ ಮೇಲೆ ನಾನು ಗುಡಿಸ್ತೀನಿ ಅಂತಂದರೆ 6 ಗಂಟೆ ಮೇಲೆ ಪೊರ್ಕೆನೇ ಮುಟ್ಟಬಾರ್ದು. ನನ್ನ ಹಸ್ಬೆಂಡು ಅದೇ ಹೇಳೋದು, 6 ಗಂಟೆ ಆದರೆ ಪೊರ್ಕೆನೇ ಮುಟ್ಟಬಾರ್ದು, ಕಸ ಎತ್ತಬಾರ್ದು, ಕ್ಲೀನಿಂಗ್ ಮಾಡಬಾರ್ದು. ಆಮೇಲೆ ದೇವ್ರ ಮನೆಗೆ ಹೋಗಿ ಅಲ್ಲಿ ದೇವ್ರ ಮನೆ ಕ್ಲೀನ್ ಮಾಡೋದು, ದೇವ್ರ ಪಟಗಳನ್ನೆಲ್ಲ ಮುಟ್ಟೋದು, ವಿಗ್ರಹಗಳನ್ನೆಲ್ಲ ತೊಳೆಯೋದು, ಅವೆಲ್ಲ 6 ಗಂಟೆ ಮೇಲೆ ಮಾಡಬಾರ್ದು ಅಂತ ಹೇಳ್ತಾರೆ. 6 ಗಂಟೆ ಮೇಲೆ ಸ್ನಾನ ಮಾಡಬಾರ್ದು ಅಂತಾರೆ. ಆಮೇಲೆ 6 ಗಂಟೆ ಮೇಲೆ ತಲೆ ಬಾಚಬಾರ್ದು, ತಲೆ ಕೂದಲು ಹೊಸ್ಲಿಗೆ ಬೀಳಬಾರ್ದು. ಆಮೇಲೆ ಹೊರ್ಗಡೆ ಕುತ್ಕೊಂಡು ಕೆಲವರು 6 ಗಂಟೆ ಆಗಿದ ತಕ್ಷಣ ಹೊರ್ಗಡೆ ಕುತ್ಕೊಂಡು ಮಾತಾಡ್ತಾರಲ್ಲ ಅವರು ಇವರು ಬಗ್ಗೆ ಎಲ್ಲ ಗುಂಪು ಕಟ್ಕೊಂಡು, ಆ ರೀತಿ ಎಲ್ಲ ಮಾಡಬಾರ್ದು. ಯಾಕಂದರೆ 6 ಗಂಟೆ ಮೇಲೆ ಲಕ್ಷ್ಮೀ ದೇವಿ ಮನೆಗೆ ಎಂಟ್ರಿ ಕೊಡೋ ಟೈಮ್ ಅಲ್ವಾ. ಆ ಟೈಮಲ್ಲಿ ನಾವು ಇನ್ನೊಬ್ಬರ ಬಗ್ಗೆ ಅದು ಇದು ಎಲ್ಲ ಮಾತಾಡ್ತಾ ಇದ್ದರೆ ಅದೊಂದು ನೆಗೆಟಿವ್ ಅಂಶ ಬಂದ್ಬಿಡುತ್ತೆ ಅವಾಗ. ಸೊ ಅವಾಗ ಲಕ್ಷ್ಮೀ ದೇವಿ ಒಳಗಡೆ ಬರಲ್ಲ. ಸೊ ಗುಡಿಸ್ಕೊಂಡ್ಮೇಲೆ ನಾನು ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡೆ, ತುಳಸಿ ಗಿಡಕ್ಕೆ ಮತ್ತು ಇದಕ್ಕೆ ಯಾವುದಪ್ಪ ಕನಕಾಂಬರ ಹೂವು ಗಿಡ ಬಿಡ್ತೀನಿ ನೋಡಿ, ಅದಕ್ಕೆ ಎಲ್ಲ ಹೂವು ನೀರು ಹಾಕ್ಕೊಂಡೆ. ಸೊ ಹೂವು ಚೆನ್ನಾಗಿ ಬೆಳೀತಾ ಇದೆ. ಗಿಡ ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಿ ಬೆಳೆದ್ರೆ ಚೆನ್ನಾಗಿರುತ್ತೆ. ನನಗೆ ಪಾಟಲ್ಲಿ ಅಷ್ಟೇ ಬೆಳೆಯುತ್ತೋ ಏನೋ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ, ಹೊಸ್ಲೆಲ್ಲ ತೊಳ್ಕೊಂಡೆ. ಈಗ ಅರ್ಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಸೊ ನೋಡಿ, ಇವಾಗ ತುಳಸಿ ಗಿಡಕ್ಕೂ ನಾನು ಅರ್ಶಿನ ಕುಂಕುಮ ಇಟ್ಟು ಹೂವು ಇಡ್ತೀನಿ. ಸೊ ಹೊಸ್ಲಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟರೆ ಅದೊಂಥರ ಪಾಸಿಟಿವ್ ಅಂಶ ಇರುತ್ತೆ. ದೇವ್ರ ಮನೆಗೆ ಪೂಜೆ ಮಾಡೋಕ್ಕಿಂತ ಮುಂಚೆ ನಾನು ಈ ಥರ ಹೊಸ್ಲು ಮತ್ತು ಹೊಸ್ಲಿಗೆ ಈ ರೀತಿ ಅರ್ಶಿನ ಕುಂಕುಮ ಹೂವು ಎಲ್ಲ ಇಡ್ತೀನಿ. ಈಗ ನೋಡಿ, ತುಳಸಿ ಗಿಡಕ್ಕೂ ಇಡ್ತಾಯಿದ್ದೀನಿ.
ಫ್ರೆಂಡ್ಸ್, ಆಮೇಲೆ ತುಳಸಿ ಗಿಡನೂ ಅಷ್ಟೇ 6 ಗಂಟೆ ಮೇಲೆ ಮುಟ್ಟೋದಾಗಲಿ ಅವಾಗ ಕದಲ್ಸೋದಾಗಲಿ ಮಾಡಬಾರ್ದು. ಎಲ್ಲ ಕೆಲಸಗಳು ಮಾಡ್ಕೊಂಬಿಟ್ರೆ 6 ಗಂಟೆ ಆಗೋಷ್ಟೊತ್ತಲ್ಲಿ ಆರಾಮಿರುತ್ತೆ ನಮಗೆ, ಏನು ಯೋಚನೆ ಇರಲ್ಲ. ಈಗ ನೋಡಿ ದೀಪ ಹಚ್ತಾ ಇದ್ದೀನಿ. ಈ ರೀತಿ ಹೂವು ಎಲ್ಲ ಅಲಂಕಾರ ಮಾಡಿದ್ದೀವಿ. ನನ್ನ ಹಸ್ಬೆಂಡ್ ಬೆಳಿಗ್ಗೆ ಹೂವು ಇಟ್ಟು ಪೂಜೆ ಮಾಡಿರೋದು. ಈಗ ನಾನು ಕಡ್ಡಿ ಹಚ್ಕೊಂಡು ಪೂಜೆ ಕೂಡ ಮಾಡ್ಕೊತೀನಿ. ನೋಡಿ, ನಾನು ಯಾವಾಗಲೇ ಕಡ್ಡಿ ಹಚ್ಚುವಾಗ ಹೂವನ್ನ ಈ ಥರ ಇಟ್ಕೊತೀನಿ. ಸೊ ನನಗೆ ಕ್ಯಾಮ್ರಾ ಒಂದು ಕೈಯಲ್ಲಿ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಅದಕ್ಕೆ ಫಸ್ಟು ಪೂಜೆ ಮಾಡ್ಕೊಂಡು ಇವಾಗ ದೇವ್ರ ಕೈ ಮುಗಿತಾ ಇದ್ದೀನಿ. ಹಾಗೆ ನಾನು ಕೂಡ ಕುಂಕುಮ ಇಟ್ಕೊತಾ ಇದ್ದೀನಿ. ಸೊ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ನನ್ನ ಪೂಜೆ ಕೂಡ ಮುಗಿಸ್ಕೊಂಡೆ. ನಾನೇನು ಪೂಜೆ ಮುಗಿಸ್ಕೊಂಡು ಇನ್ನು ಹೊರಗಡೆ ಬರೋಷ್ಟೊತ್ತಲ್ಲಿ ನನ್ನ ಮಗಳು ಎದ್ದೋಳಿದ್ಲು. ಹೆಣ್ಮಕ್ಳು 6 ಗಂಟೆಗೆ ಲಕ್ಷಣವಾಗಿ ರೆಡಿಯಾಗಿ ದೇವ್ರ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು.
ಫ್ರೆಂಡ್ಸ್, ಇವಾಗ ಸಂಜೆ 7 ಗಂಟೆ ಆಗಿದೆ. ಈಗ ರಾತ್ರಿಗೆ ಅಡುಗೆಗೆ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಹಾಗೆ ಮುದ್ದೆ ಮತ್ತು ಟೊಮೊಟೊ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಟೊಮೊಟೊ ಹಚ್ಕೊತಾ ಇದ್ದೀನಿ. ಟೊಮೊಟೊ ಚಟ್ನಿ ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವ್ಲಾಗ್ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡಿ.
ಟೊಮೊಟೊ ಚಟ್ನಿ ಮಾಡೋಕ್ಕೆ ಎಣ್ಣೆ, ಸಾಸಿವೆ ಹಾಕ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಳ್ಳಿ. ಆಮೇಲೆ ಶುಂಠಿ ಹಾಕ್ಕೊಳ್ಳಿ ಸಣ್ಣದಾಗಿ ಹಚ್ಬಿಟ್ಟು. ಒಣಮೆಣ್ಸಿನ್ಕಾಯಿ, ಅರಿಶಿನ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಜೀರಿಗೆನೂ ಕೂಡ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಟೊಮೊಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಬೇಯಬೇಕು ಟೊಮೊಟೊ. ಉಪ್ಪು ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಬೇಯಲಿ ಅಂತ. ಹಾಗೆ ಒಂಚೂರು ಗರಂ ಮಸಾಲ ಟೇಸ್ಟ್ಗೆ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಟೊಮೊಟೊ ಚೆನ್ನಾಗಿ ಬೆಂದಿದೆ. ಇದನ್ನು ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಟೊಮೊಟೊ ಈ ರೀತಿ ಚೆನ್ನಾಗಿ ಬೆಂದಿರುತ್ತೆ. ಸೊ ಆವಾಗ ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಇವಾಗ ಹಸಿ ಈರುಳ್ಳಿನ ಒಂದು ಸ್ವಲ್ಪ ಹಚ್ಬಿಟ್ಟು ಅದನ್ನು ಒಂದು ರೌಂಡ್ ಹಾಕ್ಕೊಂಡಿದ್ದೀನಿ. ಅದು ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಅನ್ನ ಮಾಡ್ಕೊಂಡಿದ್ದೆ. ಇವಾಗ ಇದು ಮಾಡೋಕ್ಕೆ, ಮುದ್ದೆ ಮಾಡೋಕ್ಕೆ ಒಂಚೂರು ನೀರು ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ, I means ಕುದಿಸ್ಕೊತಾ ಇದ್ದೀನಿ. ಇದಾದಮೇಲೆ ರಾಗಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಿಸ್ಕೊಂಡೆ. ಸೊ ನೋಡಿ, ಮುದ್ದೆ ಆಗೋಯ್ತು. ಇದು ಅನ್ನ ಜಾಸ್ತಿ ಹಾಕಿ ಮಾಡೋವಂಥ ಮುದ್ದೆ. ತುಂಬ ಈ ಹಳ್ಳಿಯಲ್ಲಿ ಜಾಸ್ತಿ ಈ ಥರನೇ ಮುದ್ದೆ ಮಾಡ್ತಾರೆ. ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿದ್ರೆ ಬಿಸಿ ಬಿಸಿ ಮುದ್ದೆ ರೆಡಿ ಆಗೋಯ್ತು. ಸಿಂಪಲಾಗಿ ಆಗೋಯ್ತು. ಎಷ್ಟು ಬೇಗ ಮಾಡಿಬಿಟ್ನಲ್ಲ. ಸೊ ನೈಟ್ ಹೊತ್ತು ಈ ರೀತಿ ಮಾಡಿಕೊಂಡ್ರೆ ಬೇಗ ಮುದ್ದೆ ಮಾಡ್ತಾಯಿದ್ದೀನಿ ಅಂತಲೇ ಅನಿಸಲ್ಲ. ನೋಡಿ, ಮುದ್ದೆ ಟೊಮೊಟೊ ಚಟ್ನಿ ಮತ್ತು ಒಂಚೂರು ಉಪ್ಪಿನಕಾಯಿ ಹಾಕ್ಕೊಂಡು ನನ್ನ ರಾತ್ರಿ ಊಟ ಮುಗಿಸ್ಕೊಂಡೆ. ಅದಾದಮೇಲೆ ಮೊಸರು ಮತ್ತು ಸಕ್ಕರೆ ಹಾಕ್ಕೊಂಡು ತಿಂದೆ. ಈ ರೀತಿ ನೀವು ತಿಂತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಊಟ ಆಯಿತು, ಇವಾಗ ನೀರು ಕುಡಿದೆ. ಇನ್ನು ಒಂಚೂರು ಅಡುಗೆ ಮನೆ ಕ್ಲೀನ್ ಮಾಡ್ಕೊಬೇಕು ಅಷ್ಟೇ ಫ್ರೆಂಡ್ಸ್. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thanks for watching. Bye everyone.